UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಸಂದರ್ಭದಲ್ಲಿ ಕಳೆದ 4 ದಶಕಗಳ ಕಾಲ ನಮ್ಮ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಸಾಮಾಜಿಕ ಪರಿವರ್ತನೆಗಾಗಿ ಮತ್ತು ಸಂವಿಧಾನದತ್ತವಾಗಿರ್ತಕ್ಕಂಥ ಅವಕಾಶಗಳನ್ನು ವಂಚಿತರಾಗಿರ್ತಕ್ಕಂಥ ವರ್ಗಗಳಿಗೆ ದಕ್ಕುವಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ, ಅನೇಕ ದಲಿತ ಸಂಘರ್ಷ ಸಮಿತಿ ಹೋರಾಟಗಳು ಬಹುತೇಕವಾಗಿ ಸರ್ಕಾರದ ಕಾನೂನುಗಳಾಗಿ ಜನರಿಗೆ ಅದರಿಂದ ಅನುಕೂಲ ಆಗಿರ್ತಕ್ಕಂಥದ್ದು ಅನೇಕ ರೀತಿ ಇದ್ದಾವೆ. ಇಂಥ ಸಂದರ್ಭದಲ್ಲಿ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳು ನಾವು ಎದುರಿಸಿದ್ದೀವಿ. ಇದು 18ನೇ ಲೋಕಸಭಾ ಚುನಾವಣೆಯೂ ಕೂಡ ನಮ್ಮ ಎದುರುಗಡೆ ಇವತ್ತು ಬಂದಿದೆ. ಈ ಚುನಾವಣೆಯನ್ನು ಕೂಡ ನಾವು ಒಕ್ಕೂರಿನಿಂದ ಎದುರಿಸಬೇಕಾಗಿದೆ. ಆದರೆ ಇದರದ ವೈಶಿಷ್ಟ್ಯತೆ ಬಹಳಷ್ಟು ಗಂಭೀರತೆಯಿಂದ ಕೂಡಿದೆ ಈ ಚುನಾವಣೆ. ಈ ಚುನಾವಣೆಯಲ್ಲಿ ಬಹುತೇಕವಾಗಿ ಕೋಮುವಾದಿ ಮತ್ತು ಸಮತಾವಾದಿಯ ಮಧ್ಯದಲ್ಲಿ ನಡೀತಕ್ಕಂಥ ಈ ಚುನಾವಣೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಮತ್ತು ಬಡವರ ಚಿಂತನೆಗಾಗಿ ನಡೆಸ್ತಕ್ಕಂಥ ಇನ್ನೊಂದು ಕಡೆ, ಮತ್ತು ಇನ್ನೊಂದು ಕಡೆ ಸಂವಿಧಾನವನ್ನು ಬದಲಾಯಿಸಿ ಪ್ರಜಾಪ್ರಭುತ್ವವನ್ನು ಕೊನೆಗಾಣಿಸಿ ಅಧ್ಯಕ್ಷೀಯ ಸರ್ಕಾರದ ಸಮೀಪ ಸರ್ವಾಧಿಕಾರ ಕಡೆ ಎಳ್ಕೊಂಡು ಹೋಗ್ತಕ್ಕಂಥ ಎಲ್ಲ ಸೂಚನೆಗಳು ಇವತ್ತು ಬಿಜೆಪಿ ಸರ್ಕಾರ ಕಳೆದ 2014ರಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಇದು ಎಲ್ಲ ಆಕ್ಟಿವಿಟೀಸನ್ನು ಮಾಡ್ತಾ ಬರ್ತಾ ಇದೆ. ಅನೇಕ ಬಡವರಿಗೆ ಇದ್ದಿರ್ತಕ್ಕಂಥ ಸಬ್ಸಿಡಿಗಳನ್ನು ರದ್ದು ಮಾಡಿದ್ರು. ಮತ್ತು ನಿಜವಾಗಿ ಏನಂತಂದರೆ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂಥವರಿಗೆ ವಿಶೇಷ ಸವಲತ್ತುಗಳು, ಸ್ಕಾಲರ್ಶಿಪ್ ಇತ್ಯಾದಿ ಕೊಟ್ಟಿರ್ತಕ್ಕಂಥ ಎಲ್ಲವೂ ಕೂಡ 5.5 ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಂಚಿತರನ್ನಾಗಿ ಮಾಡಿದ್ರು. ಮತ್ತು ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನೇ ಇವತ್ತು ಹಾಳು ಮಾಡಿದ್ರು. ಸಂವಿಧಾನದ ಮೂಲ ಆಶಯ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಮತ್ತು ಜಾತಿ ಕಾರಣಕ್ಕಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರಿಗೆ ಮೀಸಲಾತಿ ಇತ್ತು. ಆದರೆ ಇವತ್ತು ಮೀಸಲಾತಿ ಕಾನ್ಸೆಪ್ಟನ್ನು ಕೂಡ ಇವತ್ತು ಲಘುತ್ವವನ್ನು ತಗೊಂಡ್ಬಂದರು. ಮತ್ತು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಟೆಡ್ ಬಾಡಿಗಳು ಅಧಿಕಾರ ನಡೆಸ್ತಾ ಇದ್ದರು ಮ್ಯಾಂಡೇಟರಿ ಆಗಿ. ಆದರೆ ಇವತ್ತು ಬಿಜೆಪಿ ಕೂಡ ಉದಾಹರಣೆ ಕರ್ನಾಟಕದಲ್ಲಿ ತಗೊಂಡ್ರು ಕೂಡ ಮುಂಬಾಗಿಲಿಂದ ಬಂದು ಅಧಿಕಾರ ನಡೆಸಲಿಲ್ಲ. ಹಿಂಬಾಗಿಲಿಂದ ಬಂದು 17-18 ಜನರು ಅಪಹರಿಸ್ಕೊಂಡು ಹೋಗಿ ಆಮೇಲೆ ಸರ್ಕಾರ ರಚಿಸಿ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಒಂದು ಅಪವಿತ್ರವನ್ನು ಗೊಳಿಸಿದ್ದಾರೆ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಜನ ದುಡಿತಕ್ಕಂಥ ಸಾರ್ವತ್ರಿಕವಾಗಿರ್ತಕ್ಕಂಥ ಫ್ಯಾಕ್ಟರಿಗಳು, ಕೈಗಾರಿಕೆಗಳು ಇವತ್ತು ಎಲ್ಲವೂ ಕೂಡ ಖಾಸಗೀಕರಣ ಕಡೆ ಒಂದು ಮುಖ ಮಾಡಿಸಿ ಎಲ್ಲ ಲಕ್ಷಾಂತರ ಇವತ್ತು ಕಾರ್ಮಿಕರನ್ನ ಇವತ್ತು ಬೀದಿ ಪಾಲು ಮಾಡತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮತ್ತು 2014ರಲ್ಲಿ ಒಂದು ದೊಡ್ಡ ಆಸೆ ಇಟ್ಕೊಂಡು ಈ ದೇಶದ ಜನ ಬಿಜೆಪಿಗೆ ಓಟನ್ನು ಕೊಟ್ಟಿತ್ತು ಮೋದಿಯವರ ನೇತೃತ್ವದಲ್ಲಿ. ಆದರೆ 2014ರಲ್ಲಿ ಬಂದದರಲ್ಲೇ ಮೋದಿಯವರು ಮಹಾ ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆ, ರಾಷ್ಟ್ರೀಯ ಸಮಸ್ಯೆ ನಿರುದ್ಯೋಗ ಯುವಕರಿಗೆ. ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಜನ ಇರೋ ಒಂದು ಯುವಕರ ದೇಶ ಅಂತಂದ್ರೆ ಇಂಡಿಯಾ ದೇಶ. ಇಂಥ ಒಂದು ದೇಶದಲ್ಲಿ ಯುವಕರಿಗೆ ಕೈಗಳಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿದ್ರು. ಒಂದು ವರ್ಷಕ್ಕೆ 2 ಕೋಟಿ ಕೊಡ್ತೀನಿ ಅಂತ ಹೇಳಿ. ಆದರೆ 10 ವರ್ಷದಲ್ಲಿ ಅದು 20 ಬರಬೇಕಾಗಿತ್ತು, 20 ಕೋಟಿ. ಆದರೆ ಇವತ್ತು ಒಂದೇ ಒಂದು ಉದ್ಯೋಗ ಕೊಡಲಿಲ್ಲ. ಆದರೆ ಉದ್ಯೋಗ ಕಸ್ಕೋಲಿಕ್ಕೆ ಪ್ರಾರಂಭ ಮಾಡಿದ್ರು ಖಾಸಗೀಕರಣ ಮಾಡಿ. ಅನಂತರ ಇವತ್ತು ಅನೇಕರು ರಿಸರ್ಚ್ ಮಾಡಿ, MA ಮಾಡಿ, ಟೆಕ್ನಾಲಜಿ ಒಂದು ಓದಿ, ಇಂಜಿನಿಯರ್ಸ್ ಓದಿ, ಡಾಕ್ಟರ್ಸ್ ಓದಿ, ಇವತ್ತು ಬೀದಿ ಬೀದಿಯಲ್ಲಿ ಸಿಗ್ತಕ್ಕಂಥ ದೊಡ್ಡ ವಿದ್ವಾಂಸರು ರಾಷ್ಟ್ರಕ್ಕೆ ಅವರ ಸೇವೆ ಸಮರ್ಪಣೆ ಆಗಬೇಕು. ಕೇಂದ್ರದ ಸ್ವಾಮಿತ್ವದಲ್ಲಿರ್ತಕ್ಕಂಥ ಅವರೇ ಘೋಷಣೆ ಮಾಡಿದಂಥ 9.50 ಅಂದ್ರೆ 9 ಲಕ್ಷ ಹುದ್ದೆಗಳನ್ನು ಖಾಲಿ ಇವೆ ಅಂತ ಹೇಳಿದ್ರು. ಆದರೆ ತುಂಬಲಿಕ್ಕೆ ಅವರು ಪ್ರಯತ್ನ ಮಾಡಿಲ್ಲ. ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ದಾವೆ, ಅವು ಕೂಡ ತುಂಬಲಿಕ್ಕೆ ಯಾವುದು ಕೂಡ ಪ್ರಯತ್ನ ಮಾಡಿಲ್ಲ. ಆನಂತರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಇಳಿಸ್ತೀವಿ, ಮತ್ತೆ ನಾವು ಅಡಿಗೆ ಅನಿಲ ಬೆಲೆಯನ್ನು ಇಳಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಗಗನಕ್ಕೇರಿದೆ. ಇವತ್ತು 450 ಇದ್ದಂಥ ಅಡಿಗೆ ಅನಿಲು, ಏನು ಹಿಂದಿನ ಕಾಂಗ್ರೆಸ್ ಸರ್ಕಾರ ಇದ್ದಿರ್ತಕ್ಕಂಥ ಅಡಿಗೆ ಅನಿಲು ಇವತ್ತು 1100 ರೂಪಾಯಿ ಬಂದು ತಲುಪಿದೆ. ಇವತ್ತು 35-40 ರೂಪಾಯಿ ಇದ್ದಿರ್ತಕ್ಕಂಥ ಡೀಸೆಲು ಇವತ್ತು ಬಹುತೇಕವಾಗಿ 95-100 ತಲುಪಿದೆ. ಪೆಟ್ರೋಲು 105-110 ತಲುಪಿದೆ. ಮತ್ತೆ ಯಾವ ವಾಗ್ದಾನ ಕೂಡ ಅತ್ಯಂತ ಇಲ್ಲಿವರೆಗೂ ಆಳ್ಕೆ ಮಾಡಿಕೊಂಡು ಬಂದಿರತಕ್ಕಂಥ ಸರ್ಕಾರಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಅತಿ ಸುಳ್ಳು ಆಡ್ತಕ್ಕಂಥ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ. ಜನರಿಗೆ ಬರೀ ಆಶ್ವಾಸನೆ ಕೊಡ್ತಕ್ಕಂಥದ್ದು. ಮತ್ತೆ ಇದ್ರ ಜೊತೆಗೆ ಒಂದು ದೇಶ ಮತ್ತು ಒಂದು ಚುನಾವಣೆ ಅಂತ ಹೇಳೋದ್ರ ಜೊತೆಗೇ ನಮ್ಮಲ್ಲಿ ಇವತ್ತು ಅವರ ಇಂಡೈರೆಕ್ಟ್ ಆಗಿ ತೋರಿಸ್ಕೊಡ್ತಕ್ಕಂಥದ್ದು, ಮಾಜಿ ರಾಷ್ಟ್ರಪತಿ ಆಗಿರ್ತಕ್ಕಂಥ ಕೋವಿಂದ್ ಅವರಿಗೆ ನೇತೃತ್ವದಲ್ಲಿ ಒಂದು ಸದಸ್ಯರು ಮತ್ತು ಅಧ್ಯಕ್ಷರು ನೇಮಕ ಮಾಡೋದ್ರ ಮುಖಾಂತರ ಒಂದು ವರದಿಯನ್ನು ತರಿಸಿಕೊಂಡು ಇವತ್ತು ಅವರು ಅಧ್ಯಕ್ಷೀಯ ಸರ್ಕಾರ, ಅಧ್ಯಕ್ಷ ಕೇಂದ್ರ ಸರ್ವಾಧಿಕಾರ ಕಡೆಗೆ ಎಳ್ಕೊಂಡು ಹೋಗ್ತಕ್ಕಂಥ ಮುನ್ಸೂಚನೆಯಿಂದ ಆ ವರದಿಯನ್ನು ಪಡೆದಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಬಗ್ಗೆ ಬಿಜೆಪಿಗೆ ಯಾವ ಕೂಡ ಗೌರವವಿಲ್ಲ. ಸಂವಿಧಾನದ ಆಶಯಗಳನ್ನು ಇವತ್ತು ಕೊನೆಗಾಣಿಸ್ತಾ ಹೋಗ್ತಾ ಇದ್ದಾರೆ. ಸ್ಪಿರಿಟ್ ಆಫ್ the constitutions ಅಂತಕ್ಕಂಥದ್ದು ಇವತ್ತು ಹುಡುದಾಕ್ತಾ ಇದ್ದಾರೆ. ಮತ್ತೆ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ಮತ್ತೆ ಕೈ ಚಾಚಿ ಜನರನ್ನ ಕೈ ಮುಗಿದು ಮತನ ಕೇಳ್ತಾ ಇದ್ದಾರೆ. ಯಾವುದೇ ಕೂಡ ನೈತಿಕತೆ ಈ ಬಿಜೆಪಿ ಸರ್ಕಾರಕ್ಕೆ ಜನರ ಹತ್ರ ಕೇಳಲಿಕ್ಕೆ ಅವರಿಗೆ ಅಧಿಕಾರ ಇಲ್ಲ. ಆನಂತರ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥವ್ರು, ನಾವು ಕಟ್ತಕ್ಕಂಥ ಏನು ಟ್ಯಾಕ್ಸ್ ಇದೆ ನಮ್ಮದು, ಆ ಟ್ಯಾಕ್ಸ್ ಕೂಡ ನಮ್ಗೆ ಬರಬೇಕಾಗಿರ್ತಕ್ಕಂಥ ಪಾಲ್ನು ಕೂಡ ಕೊಟ್ಟರೆ ನಮ್ಮ ಅಭಿವೃದ್ಧಿ ಆಗ್ತಿತ್ತು. ಜನರ ಕಲ್ಯಾಣ ಕೆಲಸಗಳಿಗೆ ಸರ್ಕಾರ ಬಳಸಬಹುದಾಗಿತ್ತೇನೋ, ಅದು ಕೂಡ ಅಲ್ಲಿ ಕೂಡ ಅನ್ಯಾಯ ಎಸಗಿದ್ರು. ಇನ್ನು ಭಯಂಕರ ಬರಗಾಲ, ಬರಗಾಲಕ್ಕೆ ತುರ್ತಾಗಿ ಅದಕ್ಕೆ ಏನು ಬೇಕೋ ಅದನ್ನು ಕೇಂದ್ರ ಸರ್ಕಾರ ತಗೊಳ್ಬೇಕಾಗಿತ್ತು. ಆದರೆ ಅದನ್ನು ಕೂಡ ಚುನಾವಣೆ ನೆಪ ಹೇಳಿ, ಕೋಡ್ ಆಫ್ ಕಂಡಕ್ಟ್ ಅದ ಅಂತ ಹೇಳಿ, ಬರಗಾಲ, ಇಂಥ ಬೆಂಕಿ ಅಂತ ಬಿಸಿಲು, ನೀರು ಕುಡಿಯಕ್ಕೆ ನೀರಿಲ್ಲ, ಅನೇಕ ಕಡೆಯೂ ಕೂಡ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಬಂದಿಲ್ಲ. ಆನಂತರ ಜನರು ಇವತ್ತು ಎಷ್ಟು ಕಂಗಾಲಾಗಿದ್ದಾರೆ ಅಂತಂದ್ರೆ, ಬಹುತೇಕವಾಗಿ ಜನರು ಇನ್ನೇನು ಉಪವಾಸ ಸಾಯ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇಲ್ಲಿ ಅನ್ನಭಾಗ್ಯ ಅಂತಕ್ಕಂಥದ್ದು ಪ್ರಾರಂಭ ಮಾಡಿದ್ರು. ಆನಂತರ ಅವರಿಗೆ ಆರ್ಥಿಕ ಸದೃಢ ತರಲಿಕ್ಕೆ 5 ಗ್ಯಾರಂಟಿಗಳನ್ನು ಪ್ರಾರಂಭ ಮಾಡಿದ್ರು. 2000 ದುಡ್ಡುಗಳನ್ನು ಹಾಕ್ತಕ್ಕಂಥ ಪ್ರಾರಂಭ ಮಾಡಿದ್ರು. ಆದರೆ ಅವರ ಆರ್ಥಿಕ ಸದೃಢತೆ ಸ್ವಲ್ಪ ಮುಂದೆ ಅದು ಹೆಚ್ಚು ಆಗಲಿ, ಸ್ಟ್ರೆಂಥನ್ ಆಗಲಿ ಅಂತಕ್ಕೋಸ್ಕರ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ನಿಜವಾದಂಥದ್ದು ಒಂದು ಸರ್ಕಾರದ ಮೊದಲನೇ ಕರ್ತವ್ಯ ಮಾಡಿರ್ತಕ್ಕಂಥದಕ್ಕೆ ನಾವೆಲ್ಲರೂ ಕೂಡ ಸೆಲ್ಯೂಟನ್ನು ಮಾಡಬೇಕಾಗ್ತದೆ, ಬಡವರ ಬಗ್ಗೆ ಮಾಡಿರ್ತಕ್ಕಂಥದ್ದು. ಇಂಥ ಗ್ಯಾರಂಟಿಗಳನ್ನು ಇವತ್ತು ಒಂದು ಬಿಜೆಪಿ ಅಂತಕ್ಕಂಥ ಒಂದು ಪಕ್ಷ ಇದೆ, ರಾಷ್ಟ್ರೀಯ ಪಕ್ಷ, ಅದು ಅಧಿಕಾರ ನಡೆಸ್ತಾ ಇದೆ, 10 ವರ್ಷ ಆಯಿತು. ಅದರಲ್ಲಿ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅನ್ನೋಕ್ಕಿಂತಲೂ ಸರ್ಕಾರ ಗ್ಯಾರಂಟಿ ಮತ್ತು ಬಿಜೆಪಿ ಗ್ಯಾರಂಟಿ ಅಂತ ಹೇಳ್ಕೊಳಕ್ಕೆ ಇವತ್ತು ರೆಡಿ ಇಲ್ಲ. ಹಾಗಾಗಿ ಇವತ್ತು ಅನ್ಡೆಮೊಕ್ರೆಟಿಕ್ ಆಗಿ, ಡಿಕ್ಟೇಟರ್ಶಿಪ್ ಆಗಿ ಇಂಡಿಯಾ ದೇಶದಲ್ಲಿ ಆಡಳಿತ ನಡೆಸ್ತಕ್ಕಂಥದ್ರಲ್ಲಿ ಇವತ್ತು ನಿಜವಾದ ಬಡವರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಬಡವರಿಗೆ ಆಗಬೇಕಾಗಿದ್ದಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ಕೊಚ್ಚಿ ಹೋಗ್ತಾ ಇದ್ದಾವೆ. ಇಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ನಾಡಿನ ಜನತೆಗೆ ಮತ್ತು ಇಡೀ ದೇಶದ ಜಾಗೃತ ಮತದಾರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಒಂದು ಮನವಿ ಇದೆ.
ಸಂವಿಧಾನವನ್ನು ಗೌರವಿಸ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ಮತ್ತು ಜನರ ಬಗ್ಗೆ, ಬಡವರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಪಕ್ಷಕ್ಕೆ ಯೋಚನೆ ಮಾಡಿ ಮತ ಕೊಡಬೇಕು. ಈಗಾಗಲೇ ನಾವು ದಲಿತ ಸಂಘರ್ಷ ಸಮಿತಿ ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಬೇಕು, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಆಮೇಲೆ ಬಿಜೆಪಿ ಈ ರಾಷ್ಟ್ರದಿಂದ, ಈ ಅಧಿಕಾರದಿಂದ ದೂರ ಸರಿಸಬೇಕು ಅಂತ ಹೇಳಿ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಮತದಾರರು ಇನ್ನೂ ನಮ್ಮ ಕಡೆ 26 ಆ ಕಡೆ ಆದ್ರೂ ಕೂಡ ಮೇ 7ನೇ ತಾರೀಕು ಇಲ್ಲಿದೆ ಇವತ್ತು. ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ನಮ್ರ ಮನವಿ ಮತ್ತು ಮತದಾರಕ್ಕೆ ಜಾಗೃತಿಯನ್ನು ಉಂಟು ಮಾಡ್ತಾ ಇದ್ದೀವಿ. ಮತ್ತು ನಾವು ಏನು ಅವ್ರ ವೈಫಲ್ಯತೆ ಏನು ಅಂತಕ್ಕಂಥದ್ದು ಕರಪತ್ರ ಮಾಡೋದ್ರ ಮುಖಾಂತರ ನಾವು ಜನರಿಗೆ ಒಂದು ಜಾಗೃತನ ಉಂಟು ಮಾಡ್ತೀವಿ ಮತದಾರ ಹತ್ತಿರ. ಅದು ಮಾಡೋದ್ರ ಜೊತೆಗೇ, ಜನಜಾಗೃತಿ ಮಾಡೋದ್ರ ಜೊತೆಗೇ, ಇದು ಅತ್ಯಂತ ಒಂದು ಗಣತಂತ್ರವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ನಡೀತಕ್ಕಂಥಲ್ಲಿ ತಮ್ಮ ಪವಿತ್ರವಾದ ಮತವನ್ನು ಈ ದೇಶ ಗೌರವಿಸ್ತಕ್ಕಂಥದ್ದನ್ನು, ಸಂವಿಧಾನ ಗೌರವಿಸ್ತಕ್ಕಂಥದ್ದನ್ನು, ಪ್ರಜಾಪ್ರಭುತ್ವ ಗೌರವಿಸ್ತಕ್ಕಂಥ ಪಕ್ಷಗಳಿಗೆ ಅವರು ಏನಂತಂದರೆ ಸಂಪೂರ್ಣ ಮತ ನೀಡಿ ಅದು ಆಯ್ಕೆ ಮಾಡಬೇಕು. ಈಗಿರ್ತಕ್ಕಂಥ ಅತ್ಯಂತ ಭ್ರಷ್ಟಲಿಂದ, ಅತ್ಯಂತ ಕೋಮುವಾದಿಗಳಿಂದ, ಅತ್ಯಂತ ಕೋಮು ಸೌಹಾರ್ದತೆಗೆ ಹೆಸರಿಲ್ಲಾರ್ದಂಥ ಬಿಜೆಪಿ ಪಕ್ಷಕ್ಕೆ ಅಧಿಕಾರದಿಂದ ಕೇಂದ್ರದಿಂದ ತೊಲಗಿಸಬೇಕು ಅಂತಕ್ಕಂಥದ್ದು ಮಹಾ ಮತದಾರರಲ್ಲಿ ಮನವಿ ಮಾಡಿಕೊಳ್ಳೋದ್ರ ಜೊತೆಗೇ ಇವತ್ತಿನ ಒಂದು ಉದ್ದೇಶವನ್ನು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದರ ಜೊತೆಗೇ ಇವತ್ತು ಕರ್ನಾಟಕದಲ್ಲಿ ನೇಹ ಹಿರೇಮಠ ಅಂತಕ್ಕಂಥವರ ಏನು ಕೊಲೆಯಾಗಿದೆ, ಅಮಾನುಷಿಕರ ಕೊಲೆ, ಒಂದು ಗವರ್ನರ್ ಕೊಲೆ ಆಗಿರ್ತಕ್ಕಂಥದ್ದು, ಸರ್ಕಾರ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ಆರೋಪಿಗಳು ಯಾರು ಅಂತಕ್ಕಂಥದ್ದು, ಅವ್ರ ಹಿಂದಿರ್ತಕ್ಕಂಥ ಕೈಗಳು ಯಾವುವು ಅಂತಕ್ಕಂಥದ್ದು ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕಂತ ನಾವು ಆಗ್ರಹಿಸ್ತೇವೆ. ಅದರ ಜೊತೆಗೇ ಇತರೆ ಪಕ್ಷಗಳು, ಬಿಜೆಪಿಯವರು, ಬೇರೆ ಬೇರೆಯವರು ಕೂಡ ಇದರ ಸುತ್ತಮುತ್ತ ರಾಜಕಾರಣ ತಂದು ರಾಜಕೀಯ ಹೆಣಿತಕ್ಕಂಥದ್ದು ತೀವ್ರವಾದಂಥದ್ದು, ಖಂಡನೀಯವಾಗಿರ್ತಕ್ಕಂಥದ್ದು. ಸರ್ಕಾರದ ಬಗ್ಗೆ ಗಂಭೀರವಾಗಿ ನಾವು ಏನಂತಂದ್ರೆ ಇದಕ್ಕೆ ಕೊಲೆ ಅದಕ್ಕೆ ಕಂಡಮ್ ಮಾಡ್ತೀವಿ, ಸರ್ಕಾರಕ್ಕೆ ಆಗ್ರಹಿಸ್ತೀವಿ. ಕೂಡಲೇ ನಿಜವಾದಂಥ ನಿಷ್ಪಕ್ಷಪಾತ ತನಿಖೆ ನಡೆಸಿ ಅವ ಯಾವ ಇರಲಿ, ಮುಸ್ಲಿಂ ಇರಲಿ, ಇನ್ನೊಬ್ಬ ಇರಲಿ, ಮತ್ತೊಬ್ಬ ಇರಲಿ, ಯಾವ ಇರಲಿ, ಯಾರಿದ್ರು ಕೂಡ ಅವರಿಗೆ ಕಠಿಣ ಶಿಕ್ಷೆ ಒದಗಿಸ್ತಕ್ಕಂಥ ಕ್ರಮ ಜರುಗಿಸಬೇಕು. ಅದ್ರ ಹಿಂದಿರ್ತಕ್ಕಂಥ ಕೈಗಳು ಯಾವುವು ಅಂತಕ್ಕಂಥವು. ಮೇಲ್ನೋಟಕ್ಕೆ ಇದು ಅಷ್ಟು ಸತ್ಯ ಇಲ್ಲ. ಯಾರು ಕೊಲೆಗಡಕರು ಅನ್ನೋದು ನಾನು ಹೇಳೋಕ್ಕಾಗಲ್ಲ, ಇದ್ದಕ್ಕಿದ್ದಂಗೆ ಭೇಟಿಯಾದವರು ಎಲ್ಲರೂ ಕೂಡ ಹೇಳೋಕ್ಕಾಗಲ್ಲ. ಅದಕ್ಕೆ ಆಗಿರ್ತಕ್ಕಂಥದ್ದು ಒಂದು ತನಿಖೆ ವ್ಯವಸ್ಥೆ ಇದೆ. ಆ ತನಿಖೆಲಿಂತ ಸೂಕ್ತ ತನಿಖೆ ನಡೆಸಬೇಕು, ತನಿಖೆ ನಡೆಸಿ ಶಿಕ್ಷೆಗೆ ಗುಡಿಸಬೇಕು ಅಂತ ಹೇಳಿ ನಾವು ದಲಿತ ಸಂಘರ್ಷ ಸಮಿತಿಯವರು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಮೋದಿ ಪ್ರಧಾನಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ದಿವಸ ಹೇಳಿದರು ಅವರು, ಸಂವಿಧಾನವನ್ನು ಬದಲಾಯಿಸಲ್ಲ, ಅಂಬೇಡ್ಕರ್ ಬಂದರೂ ಕೂಡ ಬದಲಾಗಲ್ಲ ಅಥವಾ ಹೇಳಿದ್ರು ಆಗಲ್ಲ ಅನ್ನೋ ಒಂದು ವಿಚಾರ ಹೇಳಿದ್ದಾರೆ. ಬಟ್ ಅದು ಹೊರಗಡೆ ಹೇಳ್ಕೊಲಿಕ್ಕೆ ಚುನಾವಣೆ ಸಂದರ್ಭಕ್ಕೆ ಅದು ನಯವಂಚನೆ ಮಾತುಗಳು ಹೇಳ್ತಕ್ಕಂಥದ್ದು ಪ್ರಧಾನಮಂತ್ರಿಗಳು. ಅದ್ರ ಹಿಂದೆ ಒಬ್ಬ ಕ್ಯಾಂಡಿಡೇಟ್ ಆಗಿದ್ದಾರೆ ಈಗ ಲೇಡಿ, ಅವರು ಕೂಡ ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಾರೆ. ಮತ್ತೆ ನಮ್ಮ ಯಾತನಾಳ್ ಸಾಹೇಬ್ರನ್ನು ಕೂಡ ಪದೇ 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 ಪಠಣ ಮಾಡ್ತಾರೆ ಅವರು. ನಾವು ಏನಂತಂದ್ರೆ ಇನ್ನೂ ಮೂರನೇ ಸರಿ ಅಧಿಕಾರಕ್ಕೆ ಬಂದಿದ್ರೆ ಸಂವಿಧಾನ ಬದಲಾವಣೆ ಮಾಡೋರಿ ಅಂತೇಳಿ. ಅವ್ರಿಗೆ ನಿಗ್ರಹಿಸಲಿಕ್ಕೆ ಸಾಧ್ಯ ಆಗಲ್ಲ. ಅವ್ರ ಪಾರ್ಟಿಯಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯಲ್ಲಿ ಹುದ್ದೆ ಇರತಕ್ಕಂಥ ಎಂಪಿಗಳಿಗೆ ಅನಂತಕುಮಾರ್ ಹೆಗಡೆ ಅವರು ನಿಗ್ರಹಿಸಲಿಕ್ಕೆ ಆಗಲಿಲ್ಲ. ಇನ್ನೊಬ್ಬರು ಹೆಣ್ಮಗಳು ವೆಸ್ಟ್ ಬೆಂಗಾಲ್ ಯಾರು ಅವರಿಗೆ MP contest ಮಾಡಿದ್ದಾರೆ, ಅವರಿಗೆ ನಿಗ್ರಹಿಸಲಿಕ್ಕೆ ಆಗ್ತಾ ಇಲ್ಲ. ಯಾತನಾಳ್ ಅವರು ನಿಗ್ರಹಿಸಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಸಂವಿಧಾನದ ಬಗ್ಗೆ ಅವರಿಗೆ ನಿಜವಾದಂಥ ಗೌರವ ಇದ್ದರೆ ಸಂವಿಧಾನದತ್ತವಾಗಿ ನಡಿಬೇಕು. ಇದು ಸಂಸದಿ ಒಂದು ಸಂಸತ್ತನ್ನು ನಡೆಸ್ತಾರೆ ಇವತ್ತು. ಇವತ್ತು ಹಿಂದಿನ ಎಲ್ಲ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಇವತ್ತು ಅದರ ಅವಧಿ ಕಡಿಮೆ ಆಗ್ತಾ ಬರ್ತಾ ಇದೆ. ಎಲ್ಲ ಲಾರ್ಜರ್ ಲೆವೆಲ್ದಾಗ ಅಪೋಸಿಷನ್ ಪಾರ್ಟಿ ಪ್ರಶ್ನೆ ಕೇಳಿದ್ರೆ ಹೊರಗಾಕಿ ತಮ್ಮ ಬೇಕಾದಂಗೆ ಒಂದು ರೂಲನ್ನು ಅವರು ಪಾಸ್ ಮಾಡ್ಕೊಳ್ತಾ ಇದ್ದಾರೆ. ಇದರ ಅರ್ಥ ಸಂಸದೀಯ ಪ್ರಜಾಪ್ರಭುತ್ವ ಮೇಲೆ, ಸಂವಿಧಾನದ ಮೇಲೆ ಅವರಿಗೆ ಗೌರವ ಇಲ್ಲ. ನಿಜವಾಗಿ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಮನುಸ್ಮೃತಿ, ಮತ್ತೆ ಗುಲಾಮ್ಗಿರಿ, ಮತ್ತೆ ಅಸಂಖ್ಯಾತ ಜನರು ನಾಯಿ ನರಿಗಳಿಗಿಂತಲೂ ಕೀಳಾಗಿ ಬದುಕ್ತಿರಲ್ಲ, ಆ ವ್ಯವಸ್ಥೆ ಬರ್ಬೇಕಂತಕ್ಕಂಥ ಮನೋಳ ಇರ್ತಕ್ಕಂಥ RSS agenda ಇರ್ತಕ್ಕಂಥದ್ದು. RSS ಅವರ ಏನು ಹೇಳ್ತಾರೋ ಅದಕ್ಕೆ ಹೇಳ್ತಕ್ಕಂಥ ಮುಖವಾಣಿ ಬಿಜೆಪಿ ಪಕ್ಷ ಇರ್ತಕ್ಕಂಥದ್ದು. ಹಾಗಾಗಿ ಇದು ಅಷ್ಟು ಈಸಿಯಾಗಿ ಏನಲ್ಲ. 14ನೇ ಏಪ್ರಿಲ್ಕ ಸಂವಿಧಾನ ಬದಲಾಯಿಸಲ್ಲ ನಾವು ಅಂತ ಹೇಳಿದಾರಲ್ಲ, ಎಲ್ಲ ಕಡೆಯೂ ಕೂಡ ಅದ್ರ ಗುಲ್ ಎದ್ದಿತ್ತು. ಎಲ್ಲ ಕಡೆ ಕೂಡ ಅದು ಸಂವಿಧಾನ ಬದಲಾವಣೆ ಆಗ್ಕೂಡ್ದು ಅಂತೇಳಿ ಕೆಲವೊಂದು ಜನ ಬಿಜೆಪಿದಾಗ ಇದ್ದವ್ರು ಕೆಲವೊಂದು ಜನ ಅದ್ರ ಬಗ್ಗೆ ಹೇಳಿದ್ರು. ಬಾಲ ಸುಬ್ರಹ್ಮಣ್ಯಂ ಅಂತವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಹೇಳಿದ್ರು. ಇಂತಹ ಸಂದರ್ಭದಲ್ಲಿ ಅವರು ಯಾವಾಗಲೂ ಕೂಡ ಹೇಳೋದೊಂದು ಮಾಡೋದೊಂದು. ಬಿಜೆಪಿದವರು ಏನ್ ಹೇಳ್ತಾರ ಅದು ಮಾಡಲ್ಲ, ಏನ್ ಮಾಡ್ತಾರ ಅದು ಹೇಳಲ್ಲ. ಅವರು ಏನು ಮಾಡ್ಬೇಕಂತಾರ ಅದು ಹೇಳಲ್ಲ, ಅವ್ರು ಏನ್ ಹೇಳ್ತಾರ ಅದು ಮಾಡಲ್ಲ. ಇವು ಎರಡೂ ಬಿಟ್ಟು ಅವರು ಮನಸ್ಸಿನಾಗ ಏನಿರ್ತದ ಅವ್ರ ಕೈಯಾಗ ಅಧಿಕಾರ ಸಿಕ್ಕಾಗ ಅದೇ ಮಾಡ್ತಾರೆ. ನಮ್ಗಿನ್ನೂ ಕೂಡ ಡೌಟೇ ಅದು. ಅದಕ್ಕೆ ಸಂಚಕಾರ ತರ್ತಾರೆ, ಸಂವಿಧಾನಕ್ಕೆ, ಡೆಮೋಕ್ರಸಿಗೆ ಸಂಚಕಾರ ತರ್ತಾರೆ. ಹಾಗಾಗಿ ಏನಂತಂದ್ರೆ ಇವ್ರಿಗೆ ಅಧಿಕಾರ ಏನೋ ಹೋಗ್ಬೋದು. ನಮ್ಮ ಪ್ರಯತ್ನ ಏನಂತಂದ್ರೆ ಇಡೀ ಸಂವಿಧಾನವನ್ನೇ ಬದಲಾವಣೆ ತರ್ತಕ್ಕಂಥದ್ದು, ಮೆಜಾರಿಟಿನೂ ಕೂಡ ಇವರಿಗೆ ಅಧಿಕಾರಕ್ಕೆ ಬರಬಾರ್ದು ಅಷ್ಟೊಂದು. ಹಾಗಾಗಿ ಆ ಒಂದು ನಮ್ಮ ಪ್ರಯತ್ನವನ್ನು ಕೂಡ ಡೆಮೊಕ್ರೆಟಿಕ್ ಆಗಿ ಮಾಡ್ತಾ ಇದ್ದೀವಿ ನಾವು. ಜನರ ಹತ್ತಿರ ಏನಂತಂದ್ರೆ ಜಾಗೃತ ಮಾಡ್ತಾ ಇದ್ದೀವಿ, ಕರಪತ್ರ ಹಾಕ್ತಾ ಇದ್ದೀವಿ, ವಿಚಾರಗಳು ಹೇಳ್ತಾ ಇದ್ದೀವಿ. ನಾವು ಆ ರೀತಿ ಹೇಳೋದ್ರಿಂದ ಮಾಡ್ತಾ ಇದ್ದೀವಿ.
ಈಗ ಅದ್ರ
ವಿಶೇಷವಾಗಿ ಕರ್ನಾಟಕದ 28 ಲೋಕಸಭಾ ಚುನಾವಣೆಗಳಲ್ಲಿ ಎಲ್ಲ 28 ಲೋಕಸಭಾ ಚುನಾವಣೆಗಳಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಗೌರವ ನೀಡತಕ್ಕಂಥ ಪಕ್ಷಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ. ಆ ಪಕ್ಷ ನಮ್ಗೆ ಕಾಣ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಬಿಜೆಪಿಗೆ ಅದಕ್ಕೆ ಹೋಲಿಕೆ ಮಾಡಿದ್ರೆ ಕರ್ನಾಟಕದಲ್ಲಿ ನಮಗೆ ಸಂವಿಧಾನ ಇಲ್ಲಿ ತನ ನಾವೆಷ್ಟು ಎದುರುಗಡೆ ಕಾಣ್ತೀವಿ. ಈಗ ಪರ್ವತಗಳು ಕಾಣ್ತೀವಿ, ಅಣೆಕಟ್ಟುಗಳು ಕಾಣ್ತೀವಿ, ಆಮೇಲೆ ಟೆಕ್ನಾಲಜಿ ಕಾಣ್ತೀವಿ, ವಿಮಾನಯಾನಗಳು ಕಾಣ್ತೀವಿ. ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಇಷ್ಟೆಲ್ಲನೂ ಕೂಡ ಮಾಡಿ ಸಂವಿಧಾನ ಉಳಿಸ್ಕೊಂಡು ಬಂದಿರೋದು. ಸಂವಿಧಾನದಲ್ಲಿರ್ತಕ್ಕಂಥ ಕೆಲವೊಂದು ಅವಕಾಶಗಳು ಬಡವರಿಗೆ ಏನು ದಕ್ಕಿಸ್ಕೊಡ್ಲಿಕ್ಕಿಲ್ಲ. ಆದರೆ ಇದು ಬ್ಯಾಡೆ ಅಂತ ಸಂವಿಧಾನ ಅಂತ ಹೇಳಿಲ್ಲ ಅವರು ಕಾಂಗ್ರೆಸ್ದವರು. ಇದು ಸಂವಿಧಾನ ಬೇಡ, ನಮ್ಗೆ ಬೇರೆ ಸಂವಿಧಾನ ಬೇಕು ಅಂತ ಹೇಳಿಲ್ಲ ಅವರು. ಆದ್ರೆ ಇಂಪ್ಲಿಮೆಂಟೇಷನ್ ಮಾಡಲಾರ್ದಾಗ ಹಿಂದೆ ಬಿದ್ದಿದ್ದಾರೆ. ಅದು ಕೇಳೋರಿದ್ದರೆ ಮಗು ಹತ್ತಿರ ತಾಯಿ ಹಾಲು ಕುಡಿಸ್ತಾಳೆ ಅನ್ನಂಗೆ ಕೇಳೋರು ಪ್ರೆಷರ್ ಗ್ರೂಪ್ ಇದ್ದರೆ ಕಾಂಗ್ರೆಸ್ದವರು ಕೆಲಸ ಮಾಡಬಲ್ಲರು, ಜನರಿಗೆ ಅನುಕೂಲ ಮಾಡಿಕೊಡ್ಬಲ್ರು. ಇವರು ಯಾರಾದರೂ ಅಧಿಕಾರಕ್ಕೆ ಬಂದರೆ ನಾವು ನೋಡಿದೀವಿ, ನಮ್ಮ ಅನುಭವ ಪ್ರಕಾರ ದುಡ್ಡು ಲೂಟ್ ಹೊಡಿತಾರ, ತಮ್ಮ ಬಂಧು ಬಳಗಕ್ಕೆ ಜಾತಿದವ್ರಿಗೆ ಸಹಾಯ ಮಾಡ್ತಾರ, ಇದು ನೋಡಿದೀವಿ. ಇವ್ರ ಅಧಿಕಾರಕ್ಕೆ ಬಂದಿರೋದು ತಿಳಿ ಇದ್ದ ನೀರು ಗದ್ದಲ್ ಮಾಡ್ಲಿಕ್ಕೆ, ಹಿಂಗೆ ಹಿಂಗೆ ಕೈ ಆಡಿಸಿ ಗೊಂದಲ ಎಬ್ಬಿಸ್ತದೆ. ಆಮೇಲೆ ಸೆಟಲ್ಮೆಂಟ್ ಆದ ಲೈಫ್ಗಳು ಡಿ ಸೆಟಲ್ಮೆಂಟ್ ಆಗತ್ತೆ. ಅಂದ್ರೆ ಸಂವಿಧಾನದ ಫೋರ್ಸ್ಲಿಂದ ಇವತ್ತು ಕೆಲವು ಮಂದಿ ವಿದ್ಯೆಯಿಂದ ವಂಚನೆ ಆಗಿರ್ತಕ್ಕಂಥ ಸಮುದಾಯಗಳಿಗೆ ವಿದ್ಯೆ ಸಿಗ್ತಾ ಇದೆ. ಅವರಿಗೆ ಜಾಬ್ ರಿಸರ್ವೇಷನ್ ಇರೋದ್ರಿಂದ ಅದರಿಂದ ಜಾಬ್ಗಳು ಸಿಗ್ತಾ ಇದೆ. ಇದು ಮೀಸಲಾತಿನ ಕಿತ್ತು ಹಾಕ್ತಕ್ಕಂಥ ಮೊದಲೇ ತಂತ್ರ ಅದು. ಸಂವಿಧಾನ ಹಂಗೆ ಉಳಿಸಿ ಒಳಗಿಂದ ಎಲ್ಲಾನು ಕಿತ್ತು ಹಾಕ್ಬಿಡೋದು. ಫಸ್ಟ್ ಅವ್ರ ಅಜೆಂಡಾ ಇರೋದೇ ಮೀಸಲಾತಿ ಕಿತ್ತು ಹಾಕೋದು, ಎಲ್ಲರಿಗೂ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಕ್ಕಂಥದ್ದು. ಹಾಗಾಗಿ ಮೀಸಲಾತಿ ಕಿತ್ತದು ಸಂವಿಧಾನ ಬದಲಾವಣೆ, ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ ಸಂವಿಧಾನನೇ ಸ್ಯಾಂಕ್ಷನ್ ಮಾಡ್ಯದ. ನೀವು ಜನರಿಗೆ ಹೇಗೆ ಜನರ ಅನುಕೂಲಕ್ಕೋಸ್ಕರ ತಿದ್ದುಪಡಿ ಮಾಡ್ಬೋದು, ಆದರೆ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ 368 ಅವಕಾಶ ಕೊಡಲ್ಲ. ಅದೇ ಇವರು ಮೆಜಾರಿಟಿ ಫಾರ್ ಅಂತಕ್ಕಂಥದ್ದು. ಇವತ್ತು ಒಬ್ಬ ದಲಿತ ಮಹಿಳೆ, ಒಬ್ಬ ST ಮಹಿಳೆ ಈಗ ರಾಷ್ಟ್ರಪತಿ ಮಾಡಿ ಅವ್ರಿಗೆ ಏನಂತಾರೆ, ಹೊಸ ಪಾರ್ಲಿಮೆಂಟ್ ಏನಂತಂದ್ರೆ ಒಂದು ಉದ್ಘಾಟನೆ ಮಾಡಲಿಕ್ಕೆ ಸರಿಯಾದಂಥ ಗೌರವ ಸ್ಥಾನಮಾನ ಇವರು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಂಥ ಎಲ್ಲಾನು ಕೂಡ ಇವರು ಬಹಳ ಅಗೌರವವಾಗಿ ಸಂವಿಧಾನಕ್ಕೆ, ಸಂವಿಧಾನದ ಮೌಲ್ಯಗಳೇ ಅಗೌರವವಾಗಿ ನಡ್ಕೊಳ್ತಕ್ಕಂಥವ್ರು, ಅನ್ಡೆಮೊಕ್ರೆಟಿಕ್ ಆಗಿ ನಡ್ಕೊಳ್ತಕ್ಕಂಥವ್ರು. ಇವರು ನಯ ವಂಚನೆ ಮಾಡೋದ್ರ ಮುಖಾಂತರ, ಜನರಿಗೆ ಹ್ಯಾಮರ್ಸೋದ್ರ ಮುಖಾಂತರ, ಸುಳ್ಳು ಹೇಳೋದ್ರ ಮುಖಾಂತರ ಎರಡು ಸಲ ಅಧಿಕಾರಕ್ಕೆ ಬಂದಾರೆ. ಆ ಒಂದು ಇವರು ಸುಳ್ಳಿಗೆ ಭರವಸೆಗೆ ತಾವು ಬಲಿ ಬೀಳಬಾರ್ದು, ಜಾಗೃತ ಮತದಾರರು ಅಂತಕ್ಕಂಥದ್ದೇ ನಮ್ಮ ಕಳಕಳಿ ಮನವಿ. SC STಗಳಿಗೆ SC, SCP, TSP ಮಾನ್ಯ ಸಿದ್ದರಾಮಯ್ಯವರು ನೇತೃತ್ವದಲ್ಲಿ ಕಾನೂನು ಜಾರಿಗೆ ತಂದ ಮೇಲೆ 34 ಪಾಯಿಂಟ್ ಚಿಲ್ಲರ್ ಸಾವಿರ ಕೋಟಿ, 24.1 ಇವರಿಗೆ ಮೀಸಲಾತಿ ಇಟ್ಟರು.
ಅದು ಇವ್ರಿಗೋಸ್ಕರ ಖರ್ಚು ಮಾಡಬೇಕು. ಒಂದು ವರ್ಷಕ್ಕೆ ಖರ್ಚಾಗಲಿಲ್ಲ ಅಂದ್ರೆ ಅದು ಕ್ಯಾರಿ ಫಾರ್ವರ್ಡ್ ಮಾಡಿ ಎರಡನೇ ವರ್ಷಕ್ಕೂ ಇಡಬೇಕು ಅದನ್ನ. ಈ ಮಧ್ಯದಲ್ಲಿ ಖರ್ಚು ಯಾರು ಮಾಡಲ್ಲ ಉದ್ದೇಶಪೂರ್ವಕವಾಗಿ, ಆ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಅಂತಕ್ಕಂಥ ಕಾನೂನು ತಗೊಂಡು ಬಂದರು. ಅದರ ಒಳಗಡೆ 7D ಅಂತ ಹೇಳಿ ಒಂದು ಕಲಮಿಟ್ಟು ಅದು ಡೈವರ್ಷನ್ ಮಾಡ್ತಾ ಇದ್ರು. ಮತ್ತೆ ಕಾರಜೋಳವರು ಇದ್ದಾಗ ಸುಮಾರು ಮೆಟ್ರೋಕ್ ಮಾಡಿದ್ರು. ಅದು ನಾವು ಹೋರಾಟ ಮಾಡಿ 7Dಯನ್ನು ಇವತ್ತು ರದ್ದುಪಡಿಸಿದ್ದೀವಿ. ಮತ್ತೆ ಅವ್ರಿಗೆ ಇಟ್ಟಿರ್ತಕ್ಕಂಥ ದುಡ್ಡು ಅವರಿಗೆ ಖರ್ಚು ಮಾಡಬೇಕು ಅಂತ ಆಗ್ರಹ ಮಾಡಿದ್ದೀವಿ. ಈಗ 11,000 ಕೋಟಿ ನಾವೇನಂತಂದ್ರೆ ಇವ್ರು ದುರುಪಯೋಗ ಮಾಡ್ಕೊಂಡಾರ ಅಂತಕ್ಕಂಥದ್ದು ಬಿಜೆಪಿದವ್ರು ಹೇಳ್ತಾ ಇದ್ದಾರೆ. ನಾವು ಸ್ಟಾರ್ಟಿಂಗ್ದಾಗ ಹೇಳಿದೀವಿ, ಸಮಾಜ ಕಲ್ಯಾಣ ಸಚಿವರ ಜೊತೆ ಮತ್ತು ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿದ್ದೀವಿ. ಆ 11,000ದಾಗ 11,000 ಸುಳ್ಳದು, 4,500 ಕೋಟಿ ರೂಪಾಯಿ ಹಣ SC, SC, SCP, TSP ತಗೊಂಡಿದ್ದಾರೆ. ಅದು ಇವರಿಗೇನು 2,000 ದುಡ್ಡು ಹಾಕ್ತಾರ, ಮತ್ತೆ ಎಲ್ಲರಿಗೆ ಬೆನಿಫಿಷರಿಗೆ ಏನು ಕೊಡ್ತಾರ, ಅದಕ್ಕೆ ನಾವು ವಿನಿಯೋಗಿಸ್ತಾ ಇದ್ದೀವಿ ಅವ್ರು ತಗೊಂಡು ಅಂತ ಹೇಳ್ತಾ ಇದ್ದಾರೆ. ಅದು ಸದ್ಯಕ್ಕಿನ ಮಟ್ಟಿಗೆ ನಮ್ಗೆ ಸರಿ ಅನ್ಸದ ಒಂದು. ಎರಡನೇದೇನಂದ್ರೆ, ಸಂವಿಧಾನ ಇಟ್ಟಾರೆ ಇವರು ಕಾಂಗ್ರೆಸ್ದವರು. ಇವತ್ತಿಲ್ಲ ನಾಳೆಗೆ ನಮ್ಮ ಶಕ್ತಿ ಬಂದ್ರೆ ನಾವು ಹೋರಾಟ ಮಾಡಿ ಪಡ್ಕೊಳ್ಬಹುದು. ಇದು ಅವ್ರು ಇಡ್ಲಾರ್ದೆ ಹೋಗ್ತಾ ಇದ್ದಾರಲ್ಲ, ಮೀಸಲಾತಿ ಕಿತ್ತಾಕ್ತಾರೆ ಇವರು. ಮತ್ತೆ SC, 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 TSP ಅಂತಕ್ಕಂಥ ಕಿತ್ತಾಕ್ತಾರೆ ಇವರು. ಉದಾಹರಣೆ ಹೇಳಿದೆ ನಾನು. ಇವ್ರು ಕಿತ್ತು ಹಾಕಿದ ಮೇಲೆ ಏನ್ ಮಾಡೋದು? ಸಂವಿಧಾನ ಕಿತ್ತು ಹಾಕಿದ ಮೇಲೆ ಕೇಳ್ತೀರಿ ನೀವು. ನಾವು ಈಗ ನಾನು ಒಂದು ಮಾತು ಹೇಳ್ದ, ಮಗು ಅಳ್ಳಾರ್ದೆ ತಾಯಿ ಅನ್ನೋದು ಹಾಲು ಕೊಡ್ತಾಳಂತ. ನಾವು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು ಒಗ್ಗಟ್ಟಾಗಿ ದೊಡ್ಡ ದನಿಲಿಂದ ಡೆಮೋಕ್ರಸಿದಾಗ ಕೇಳಲಾರ್ದೆ ಇದ್ರೆ ನಮಗೆ ಬೇಗ ನ್ಯಾಯ ಸಿಗಲ್ಲ, ಸೌಲಭ್ಯಗಳು ಸಿಗಲ್ಲ, ಕಾನೂನುಗಳು ಎಷ್ಟೇ ಇದ್ರು ಕೂಡ. ಅದು ಏನಂತಂದ್ರೆ ನಮ್ಮ ಒಂದು ಪ್ರೆಷರ್ ಗ್ರೂಪಿಗಾಗಿ ನಾವು ಬಳಸ್ಕೋಬಹುದು, ಸಂವಿಧಾನ ಬಳಸ್ಬೋದು, ಕಾಂಗ್ರೆಸ್ ಬಳಸ್ಕೊಳ್ಬೋದು. ಆದ್ರೆ ಇದು ತೆಗೆದೇ ಹಾಕದೆ ಏನು ಬಳಸ್ಕೋತೀರಿ? ಅದು ತೆಗೆದು ಹಾಕ್ತಕ್ಕಂಥದ್ದು ಪಕ್ಷ ಬರ್ತಾ ಇದೆ. ಅದು ಇವತ್ತು ಸಂವಿಧಾನ ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಈ ಪಕ್ಷ ಈ ಹಿಂದೆ 10 ವರ್ಷದ ಎಲ್ಲ ಲಕ್ಷಣಗಳು ಕಂಡಿದ್ದವು. ಮೇಲ್ನೋಟಕ್ಕೆ ಭಾವುಕ ನಮ್ಮ ಭಾವನೆಗಳು ಎನ್ಕ್ಯಾಶ್ಮೆಂಟ್ ಮಾಡ್ಕೋತಾ ಇದ್ದಾರೆ. ಇಂಗ್ಲೆಂಡ್ದಾಗ ಹೋದರು, ಸಂತೋಷ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಟ್ಟರು, ಆಯ್ತು. ಇವು ಎಲ್ಲೆಲ್ಲಿ ಅವ್ರದ್ದು ಬೊಂಬೈದಾಗ ಹೋದರು, ಅದು ದೊಡ್ಡದಾಗಿ ದುಡ್ಡು ಖರ್ಚು ಮಾಡಿದ್ರು, ಸಂತೋಷ. ಅದ್ರ ಜೊತೆಗೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸೆಪ್ಟ್ ಏನಿತ್ತು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನೂರಾರು ವರ್ಷದಿಂದ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥದ್ದು, ವಂಚನೆಗೊಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ನೀವು ನಿಜವಾದಂಥ ಬೆನಿಫಿಟ್ ಕೊಟ್ಟು ಮುಖ್ಯವಾಹಿನಿ ತಂದ್ರೆ ನನಗೆ ನಿಜವಾಗಿ ಒಂದು ಅರ್ಥ ಬರಂಗೆ, ನಂಗೆ ಗೌರವ ಕೊಟ್ಟಂಗೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅದು ಮಾಡಲಾರ್ದೆ ಬರೇ ಫೋಟೋನೇ ಇಷ್ಟಕ್ಕೆ ನಾವು ಸಮಾಧಾನ ಮಾಡಂಗಿದ್ದರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಏನು, ನಮ್ಮ ಸಾಮಾಜಿಕ ಸ್ಟೇಟಸ್ ಏನು, ನಮ್ಮ ಶೈಕ್ಷಣಿಕ ಸ್ಥಿತಿ ಏನು, ಅದು ಇವತ್ತು ಮೊಟಕುಗೊಳಿಸ್ತಾ ಇದ್ದಾರೆ. ನಾವು ಭಾವನಾತ್ಮಕ ಸಂಬಂಧ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಜನ ನಾವು ಇದ್ದೀವಿ ಅಂಬೇಡ್ಕರ್ ವಾದಿಗಳು. ಹಾಗಾಗಿ ನಮ್ಗೇನು ಭಾವನೆ ಅದು ಅಷ್ಟು ಶಮನ ಮಾಡ್ತಾ ಇದ್ದಾರೆ. ಅದು ಸಂತೋಷ ಅಷ್ಟು, ಅದು 50% ಇರ್ಬೋದು. ಇನ್ನು 50%, what about 50% ಏನ್ ಮಾಡ್ತಾ ಇದ್ದಾರೆ ಇವತ್ತು? ಅದು ಏನ್ ಮಾಡ್ತಾ ಇದ್ದಾರೆ ಅಲ್ಲಿ? ಇವತ್ತು ಕೇಸೀಕರಣ ತಗೊಂಬಂದ್ರೆ ಅವರು ಸ್ಟೇಟ್ದಾಗ ಇದ್ದಾಗ ಏನು ಇದರದೊಳಗ ಲೈಸೆನ್ಸ್ಗಳದಾಗ ಇಂಥ ಅನೇಕ ಜನವಿರೋಧಿ ಆಗಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳ ವಿರೋಧಿ ಕೆಲಸಗಳನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವರು ನಮ್ಮನ್ನು ಆಳಕ್ಕೆ ಯೋಗ್ಯ ಪಕ್ಷ ಅಲ್ಲ ಇದು. ಬಿಜೆಪಿ ಪಕ್ಷ ಅಲ್ಲ, ಡೆಮೋಕ್ರಸಿ ಗೌರವಿಸ್ತಕ್ಕಂಥ ಪಕ್ಷ ಅಲ್ಲ, ಸಂವಿಧಾನಕ್ಕೆ ಗೌರವಿಸ್ತಕ್ಕಂಥ ಪಕ್ಷ ಅಲ್ಲ. ಹೆಂಗೆ ಹೇಳ್ತೀರಿ ನೀವು ಅನ್ನೋದಲ್ಲ, ಇದು 10 ವರ್ಷ ನಡ್ಕೊಂಡು ಬಂದಿರತಕ್ಕಂಥದ್ದು ನಾನು ಹೇಳ್ತೀನಿ. 10 ವರ್ಷ ನಡ್ಕೊಂಡು ಬಂದಿರೋ ನಡವಳಿಕೆನೆ ಇದೇ ಹೇಳ್ತಾ ಇದ್ದೀನಿ. ಇನ್ನು ಅನೇಕ ಇವ್ರ ವಿಚಾರಗಳು ಹೇಳ್ಬೇಕಾದ್ರೆ, ಅದೆಲ್ಲ ತಂದು ಹೇಳ್ಬೇಕಾದ್ರೆ ಒಂದು ದಿವಸ 2 ದಿವಸ ಬೇಕಾಗ್ತದೆ. ಅಷ್ಟೊಂದು ಏನಂತಂದ್ರೆ ಜನ ವಿರೋಧಿ ಆಗಿರ್ತಕ್ಕಂಥ, ಬಹುಸಂಖ್ಯಾತರ ವಿರೋಧಿ ಆಗಿರ್ತಕ್ಕಂಥ ಕೆಲಸ ಬಿಜೆಪಿ ಪಕ್ಷ ಮಾಡ್ತಾ ಇದೆ. ಅದಕ್ಕಾಗಿ ಇದು ಎಲ್ಲನೂ ಕೂಡ ನಾವು ಜಾಗೃತ ಮತದಾರರಲ್ಲಿ ಒಂದು ಮನವಿಯನ್ನು ಮಾಡು, ಅವರಿಗೆ ಜಾಗೃತಗೊಳಿಸಿ ನಿಜವಾದಂಥ ಪಕ್ಷಕ್ಕೆ ಡೆಮೋಕ್ರಸಿ ಮತ್ತು ಸಂವಿಧಾನ ಉಳಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮತ ಮಾಡಬೇಕು ಅಂತ ಕೇಳ್ತೇವೆ. ಇದು ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಜಿಗಜಿಣಿಯವರು ಬಿಜೆಪಿಯಲ್ಲಿ ಹಿರಿಯ ನಾಯಕರು, ಅವರು ಮತ್ತೆ ಎಂಪಿಗೆ ಏನಂತಂದ್ರೆ ಕಾಂಟೆಸ್ಟ್ ಮಾಡಿದ್ದಾರೆ, ಮತ್ತೆ ನಿರೀಕ್ಷೆ ಮಾಡ್ತಾ ಇದ್ದಾರೆ ನಾವು ಗೆಲ್ಲಬೇಕಂತ ಹೇಳಿ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ಆಲಗೂರ್ ಅವರಿದ್ದಾರೆ. ನಾವು ಇಲ್ಲಿ ರಾಜು ಆಲಗೂರ್ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಮಾಡ್ತೀವಿ. ಇದು ಇಷ್ಟೇ ಅಲ್ಲ, ಇಡೀ ಕರ್ನಾಟಕದ 28 ಜಿಲ್ಲೆಗಳಲ್ಲಿ ಕೂಡ ಬಿಜೆಪಿ ಅಂತ ಜನವಿರೋಧಿ ಪಕ್ಷಕ್ಕೆ ಸೆಣಸಾಟ ಮಾಡ್ತಕ್ಕಂಥ ಪಕ್ಷ ಸೋಲಿಸಬಲ್ಲ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ.
ಈಗ ಬಹುತೇಕ ಚುನಾವಣಾ ಪ್ರಚಾರದಲ್ಲಾಯಿತು, ಹೊರಗಡೆ ಆಯಿತು, ಬಿಜೆಪಿ ಮುಖಂಡರು ಏನಂತಿದ್ದಾರೆ, ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಅಂತ್ಯ ಸಂಸ್ಕಾರಕ್ಕೆ ಸಹ ಜಾಗ ಕೊಡದೇನೆ ಅನ್ಯಾಯ ಮಾಡ್ತು ಅಂತ. ಇದ್ರ ಬಗ್ಗೆ ಏನು ಸ್ಪಷ್ಟತೆ ಬೇಕಲ್ಲ, ನೀವು ದಲಿತ ಮುಖಂಡರಾಗಿ ನಾಯಕರಾಗಿ ಅದ್ರ ಬಗ್ಗೆ ಒಂದು ಸ್ಪಷ್ಟತೆ ಬೇಕು.
ಈಗ ಒಂದು ತಿಳ್ಕೊಳ್ಬೇಕು ಜನರು, that time, ಆ ಟೈಮ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಿತಿದ್ದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಾದಾಗ ಮಹಾ ದೊಡ್ಡದ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಮನುವಾದಿಗಳು ಹೆಚ್ಚು ಜನ ಇದ್ರು, ಅವ್ರದ್ದು ಅಪ್ಪರ್ ಹ್ಯಾಂಡ್ ಇತ್ತು ಅವಾಗ. ಆಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆ ರೀತಿ ಅಪಮಾನಗಳು ಮತ್ತು ಹಿನ್ನಡೆ ಆಯಿತು. ಮನುವಾದಿಗಳು ಹೆಚ್ಚು ಆ ಟೈಮ್ನಲ್ಲಿ, ಅವರು ಪ್ರಬಲತೆ ಹೆಚ್ಚಿತ್ತು ಅವ್ರು. ಆ ಕಾರಣಕ್ಕಾಗಿ ಆ ರೀತಿ ಆಯಿತು. ಈಗ ಆ ಪರಿಸ್ಥಿತಿ ಇಲ್ಲ.
ಅಂದ್ರೆ ಅವಾಗ ಆ ಅನ್ಯಾಯ ಆಗಿರೋದು ನಿಜನ, ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಇಂದ ಅವಮಾನ ಆಗಿದೆ.
ಅದು ನೀವೇ ಹೇಳ್ತಾ ಇದ್ದಿರಲ್ಲ, ಕೇಳಿದ್ರಲ್ಲ, ಈಗ ನೀವು ಅನ್ಯಾಯ ಆಗಿದೆ ಅಂತ ಕೇಳಿದ್ರಲ್ಲ, ಅನ್ಯಾಯ ಆದ್ರೂ ಮನುವಾದಿಗಳಿಂದ ಆಗಿರೋದು, not Congress decisions. ಕಾಂಗ್ರೆಸ್ದಲ್ಲಿ ಇರ್ತಕ್ಕಂಥ ಮನುವಾದಿಗಳಿಂದ.
ಅಲ್ಲ ಸರ್, ಈಗ ಅಲ್ಲಿ ಸರ್, ಆ ಟೈಮಲ್ಲಿ ಡಿಸಿಷನ್ ಮೇಕರ್ಸ್ ಅಂತ ಕಾಂಗ್ರೆಸ್ನಲ್ಲಿ ಯಾರಿದ್ರು ಸರ್? ಅಂದ್ರೆ ಪ್ರಧಾನಮಂತ್ರಿ ಯಾರಿದ್ರು, ರಾಷ್ಟ್ರಪತಿ ಯಾರಿದ್ರು, ಮತ್ತೆ ಆ ಪಕ್ಷದ ಅಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಿದ್ರು?
ಅಲ್ಲ, ಈಗ ನೀವು ಸರ್ದಾರ್ ವಲ್ಲಭಾಯ್ ಪಟೇಲ್ ತಗೋಬೋದು, ಗೋಪಾಲಾಚಾರಿ ತಗೋಬೋದು, ಇನ್ನು ಅನೇಕ ಜನ ಅದರಲ್ಲಿ ಇದ್ದಿರು. ಅದರಲ್ಲಿ ಆ ಟೈಮ್ನಲ್ಲಿ, ದಟ್ ಟೈಮ್ನಲ್ಲಿ, ಆ ಟೈಮ್ನಲ್ಲಿ ಅವರು ಒಂದೇ ಪಕ್ಷ ಇರ್ತಕ್ಕಂಥದ್ದು. ಆಮೇಲೆ ಜನಸಂಘ, ಆಮೇಲೆ ಬಿಜೆಪಿ, ಆಮೇಲೆ ವಗರೆ ವಗರೆ ಪಕ್ಷಗಳು ಬಂದು ಇರ್ತಕ್ಕಂಥದ್ದೇ ಸ್ವಾತಂತ್ರ್ಯಕ್ಕಾಗಿ ಹುಟ್ಟಿರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷ ಚಳವಳಿ. ಆಮೇಲೆ ಅದು ಒಂದು ಪಕ್ಷ ಆಗಿ ಕನ್ವರ್ಟ್ ಆಗಿ, ಆಮೇಲೆ ಏನಂತಂದ್ರೆ ನೆಹರೂಜಿಯವರು ಪ್ರಧಾನಮಂತ್ರಿಯಾಗಿ ಈ ರೀತಿಯಾಗಿ ಬಂದಿರತಕ್ಕಂಥ ದಾರಿ ಅದು ಇರ್ತಕ್ಕಂಥದ್ದು. ಬರ್ತಾ ಬರ್ತಾ ಅವಕ್ಕೂ ಕೂಡ ದಲಿತರದ ಬಗ್ಗೆ ಆಸಕ್ತಿ ಕಮ್ಮಿ ಆದಾಗೆ ಏನಂತಂದ್ರೆ ಒಂದು ಕೇಳೋದು ಹೇಳೋದು ಪ್ರಶ್ನೆ ನಡೀತು. ಬಟ್ ಇನ್ನು ಒಂದು ಮಾತು ಹೇಳೋದು, ಒಂದು ಪಕ್ಷ ನಮ್ಗೆ ಇನ್ನೇನು ಬತ್ತು ಅಧಿಕಾರ ಅಂದ್ರೆ ಜೀವೇ ಹೋಗ್ತದ ಅನ್ನೋದು ಭಯ ಅದ. ಒಂದು ಪಕ್ಷ ಕಲ್ಲಿಲಿ ಹೊಡಿತಾ ಇದೆ, ನಮ್ಗೆ ಕೈ ಕಾಲುಗಳು ಪೆಟ್ಟು ಬಡಿಲತ್ತವ. ಏನು ತೆಲಿಗಿಲಿ ಹೊಡೆಸ್ಕೊಂಡು ಅಥವಾ ಕುತ್ತಿಗೆಲಿಂದ ಚಾಕು ಅಲ್ಲಿ ಕೊಯ್ತೀವಿ ಅಂತ ಹೊರಡ ಪಕ್ಷಗಳಿಗೆ ನಾವು ಸಪೋರ್ಟ್ ಮಾಡ್ಬೇಕಾ, ಅಥವಾ ಇದು ಪರವಾಗಿಲ್ಲಪ್ಪ ಕೈ ಕಾಲಿಗೆ ಹತ್ತಿದ್ರು ಮಲ ಮಚ್ಕೊಳ್ಳೋಣ, ನಾವು ಮತ್ತೆ ಬದುಕಿದ್ರೆ ಮತ್ತೆ ಏನಾದರೂ ಮತ್ತೆ ಮುಂದೆ ಮಾಡ್ಬೋದು ಅಂತ ಅನ್ನೋದಕ್ಕೆ ಮಾಡ್ಬೇಕಾ ಅನ್ನೋದು ನಮ್ಮ ಎದುರುಗಡೆ ಅದ ಇವತ್ತು. ಹಾಗಾಗಿ ಚಾಕು ಅಂದ್ರೆ ಚಾಕು ಅಲ್ಲ, ಸಂವಿಧಾನ ಇಲ್ದ್ರೆ ನಾವು ಸತ್ತಂಗೆ, ಸಂವಿಧಾನ ಇಲ್ದ್ರ ನಮ್ಗೆ ವೋಟಿಂಗ್ ರೈಟ್ಸ್ ಇರ್ಲಾರ್ದ್ರ ನಾವು ಸತ್ತಂಗೆ. ಈಗ ಇನ್ನೂ ಭಾಳ ಅದ, CAA NRC ಬಂತಂದ್ರೆ ಅದು ಭಾಳ ಅದ. ಇನ್ನೊಂದ್ಸಲ ನಾವು ಚಳವಳಿಯನ್ನು ಮಾಡ್ತೀವಿ, ದಯವಿಟ್ಟು ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಂಪೂರ್ಣವಾದಂಥ ಬೆಂಬಲಿಸಿ ಅವು ಅಧಿಕಾರ ಬರಬೇಕಂತ ನಾವು ಜಾಗೃತ ಮತದಲ್ಲಿ ವಿನಂತಿ ಮಾಡ್ತೀವಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।